ಅಕ್ಷಯ ತೃತೀಯ ಮುಹೂರ್ತದಲ್ಲಿ ಶುಭಾರಂಭಗೊಂಡ ಹಳಿಯಾಳ ತಾಲೂಕಿನ ಹವಗಿಯಲ್ಲಿ ಶ್ರೀಹರಿ ಛತ್ರಪತಿ ಶಿವಾಜಿ ಮಹಾರಾಜ ಗುರುಕುಲ ನಿರ್ಮಾಣ ಕಾರ್ಯ. ಹಳಿಯಾಳ ತಾಲೂಕಿನ ಹವಗಿ ಗ್ರಾಮದಲ್ಲಿರುವ ಮರಾಠ ಸಮಾಜದ ಮೂರು ಎಕರೆ ಜಮೀನಿನಲ್ಲಿ ಮರಾಠ ಜಗದ್ಗುರು ವೇದಾಂತಾಚಾರ್ಯ ಶ್ರೀ ಶ್ರೀ ಮಂಜುನಾಥ ಭಾರತಿ ಸ್ವಾಮೀಜಿಯವರ ಸಂಕಲ್ಪದಂತೆ ಪೂಜ್ಯರ ಸಾನ್ನಿಧ್ಯದಲ್ಲಿ ನಿಯೋಜಿತ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ ಗುರುಕುಲ ನಿರ್ಮಾಣ ಕಾಮಗಾರಿಗೆ ಅಕ್ಷಯ ತೃತೀಯದ ಶುಭ ಗಳಿಗೆಯಲ್ಲಿ ಇಂದು ಬುಧವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆ ಸುಮಾರಿಗೆ ಚಾಲನೆಯನ್ನು ನೀಡಲಾಯಿತು. ಪ್ರಥಮ ಕಾರ್ಯವಾಗಿ ಕೊರೆಸಿದ್ದ ಬೋರ್ವೆಲ್ಗೆ ಪಂಪ್ಸೆಟ್ ಅಳವಡಿಸಿ ಗುರುಕುಲ ನಿರ್ಮಾಣ ಕಾಮಗಾರಿಗೆ ಮರಾಠ ಜಗದ್ಗುರುಗಳಾದ ಪರಮಪೂಜ್ಯ ವೇದಾಂತಾಚಾರ್ಯ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಭೂಮಿ ಪೂಜೆ ಜರುಗಿತು. ಹಗಲಿರುಳೆನ್ನದೇ ಗುರುಕುಲದ ನಿರ್ಮಾಣಕ್ಕಾಗಿ ಮರಾಠ ಜಗದ್ಗುರು ವೇದಾಂತಾಚಾರ್ಯ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮೀಜಿಯವರು ಕಂಕಣಬದ್ಧರಾಗಿದ್ದು, ಅವರ ಪರಿಶ್ರಮದ ಫಲವಾಗಿ ಕಾರ್ಯಗಳು ಒಂದೊಂದಾಗಿ ಪ್ರಾರಂಭಗೊಂಡಿದ್ದು, ಮುಂದೆ ಹಳ್ಳಿ ಹಳ್ಳಿಗಳಲ್ಲಿ ಸಂಚರಿಸಿ ಸಮಾಜವನ್ನು ಜಾಗೃತಿ ಮತ್ತು ಸಂಸ್ಕಾರ ಜಾಗೃತಿಯೊಂದಿಗೆ ಜೋಳಿಗೆ ಕಾರ್ಯಕ್ರಮಗಳ ಮೂಲಕ ಪ್ರತಿ ವ್ಯಕ್ತಿಯ ಭೇಟಿಗೆ ಸಂಕಲ್ಪವನ್ನು ಪೂಜ್ಯರು ಮಾಡಿದ್ದಾರೆ. ಗುರುಕುಲ ನಿರ್ಮಾಣದ ಪ್ರಾಥಮಿಕ ಕಾರ್ಯಕ್ರಮವು ಕಳೆದ ವರ್ಷ ಗೋವಾದ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಹಾಗೂ karnataka ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿ ಸಿ ಎನ್ ಅಶ್ವಥ್ ನಾರಾಯಣ್ ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ರೂಪಾಲಿ ನಾಯ್ಕ್ ಮತ್ತು ಇನ್ನೂ ಹಲವಾರು ಗಣ್ಯರ ಉಪಸ್ಥಿತಿಯಲ್ಲಿ ನೆರವೇರಿತ್ತು. ಆದರೆ ಕಟ್ಟಡದ ಕಾರ್ಯ ಸ್ಥಗಿತವಾದಂತೆ ನೆನೆಗುದಿಗೆ ಬಿದ್ದಿತ್ತು. ನಂತರ ಮರಾಠ ಸಮಾಜದ ಹಾಗೂ ಇತರ ಸಮಾಜದ ಮುಖಂಡರುಗಳು ಇದನ್ನು ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಜಗದ್ಗುರುಗಳ ನೇತೃತ್ವದಲ್ಲಿ ಕಟಿಬದ್ಧರಾಗಿ ಪ್ರಮಾಣ ಸ್ವೀಕಾರವನ್ನು ಮಾಡಿ ಈ ಕಾರ್ಯಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಪ್ರಸ್ತುತ ಗುರುಕುಲ ನಿರ್ಮಾಣಕ್ಕಾಗಿ ರಾಷ್ಟ್ರದಾದ್ಯಂತ ಹಲವಾರು ಮಹನೀಯರು ಆಶ್ವಾಸನೆಯನ್ನು ನೀಡಿದ್ದು, ಕಾರ್ಯ ಪ್ರಾರಂಭವಾಗುತ್ತಿದ್ದಂತೆ ಹಲವಾರು ಜಿಲ್ಲೆಗಳ ಹಾಗೂ ಹಲವಾರು ತಾಲೂಕಿನ ಮರಾಠ ಸಮುದಾಯದವರು ನಿರ್ಮಾಣ ಕಾರ್ಯ ಪೂರ್ತಿಗೊಳಿಸಲು ಕಳೆದ ತಿಂಗಳ ಯುಗಾದಿ ಹಬ್ಬದಂದು ಧಾರವಾಡದಲ್ಲಿ ಜರುಗಿದ ಜಾಗೃತಿ ಸಭೆಯಲ್ಲಿ ಪ್ರಮಾಣವನ್ನು ಮಾಡಿದ್ದರು. ಹಳಿಯಾಳದ ಮರಾಠ ಸಮುದಾಯದ ಹಲವು ಪ್ರಮುಖ ಮುಖಂಡರು ಯಾವುದೇ ಫಲಾಪೇಕ್ಷೆಯಿಲ್ಲದೆ ನಿರ್ಮಾಣ ಕಾರ್ಯಕ್ಕೆ ಕೈಜೋಡಿಸಿದ್ದು, ನಿರಂತರವಾಗಿ ಕಾರ್ಯ ಸಂಪನ್ನವಾಗಲು ಈಗಾಗಲೇ ಹಲವಾರು ಲಕ್ಷ ರೂಪಾಯಿಗಳ ದೇಣಿಗೆಯನ್ನು ಘೋಷಣೆ ಮಾಡಿದ್ದಾರೆ.
ಆ ನಿಟ್ಟಿನಲ್ಲಿ ಸಮಾಜ ಜಾಗೃತಿಯು ನಿಶ್ಶಬ್ದವಾಗಿ ವೇಗವನ್ನು ಪಡೆದುಕೊಂಡಿದೆ. ಗುರುಕುಲ ನಿರ್ಮಾಣವು ಹಲವು ರೀತಿಯಿಂದ ಸದುದ್ದೇಶಗಳಿಂದ ಕೂಡಿದ್ದು, ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರ ಹಾಗೂ ಶಿಕ್ಷಣ ಪದ್ಧತಿಯ ಉಪಯೋಗದೊಂದಿಗೆ ಇಂದಿನ ಶಿಕ್ಷಣ ನೀಡುವ ಗುರಿಯೊಂದಿಗೆ ನಿರ್ಮಾಣವಾಗುತ್ತಿದ್ದು, ಹಸಿದವನ ಹೊಟ್ಟೆಗೆ ಅನ್ನ, ನಿರಕ್ಷರಿಗೆ ಶಿಕ್ಷಣ, ಉತ್ತಮ ಪ್ರಜೆಯನ್ನಾಗಿ ರೂಪಿಸಲು ಮಾರ್ಗದರ್ಶನ ನೀಡುವ ವೇದಿಕೆಯಾಗಲಿದೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಮರಾಠ ಸಮಾಜದ ಹಾಗೂ ಅನ್ಯ ಸಮಾಜದ ಮುಖಂಡರೆಲ್ಲರೂ ಒಂದಾಗಿ ಇಂದಿನ ಮಹತ್ ಕಾರ್ಯಕ್ಕೆ ಸಾಕ್ಷಿಗಳಾಗಿ ಸ್ವಾಮೀಜಿಯವರ ಪ್ರಯತ್ನವನ್ನು ಶ್ಲಾಘಿಸಿ, ನಾವೆಲ್ಲರೂ ತಮ್ಮ ಜೊತೆಯಲ್ಲಿದ್ದೇವೆ, ತನು ಮನ ಧನದಿಂದ ನಾವು ತಮ್ಮ ಜೊತೆ ಇರುತ್ತೇವೆ ಎಂದು ವಾಗ್ದಾನವನ್ನು ಮಾಡಿದರು. ಗುರುಕುಲದ ಇಂದಿನ ಶುಭಾರಂಭಕ್ಕೆ ಸಂಬಂಧಿಸಿ ಹಳಿಯಾಳದ ಪ್ರಮುಖ ಉದ್ಯಮಿ ಹಾಗೂ ಸಮಾಜದ ಮುಖಂಡರಾದ ಎನ್ಎಚ್ ಪಾಟೀಲ್ ಮತ್ತು ಮಕ್ಕಳು ಹಾಗೂ ಬಳಗದವರು ಪಂಪ್ಸೆಟ್ ಮೋಟಾರ್ನ ಸಂಪೂರ್ಣ ವೆಚ್ಚವನ್ನು ಭರಿಸಿದ್ದರು. ನಂತರ ನಡೆದ ಕಾರ್ಯಕ್ರಮದಲ್ಲಿ ನೀರು ಹರಿಸುವಂತೆ ಮೋಟಾರ್ ಚಾಲನೆ ಮಾಡಿ ಗಂಗಾಮಾತೆ ಪೂಜೆಯನ್ನು ನೆರವೇರಿಸಿ ಸಸಿಗಳನ್ನು ಪರಿಸರದ ಅಂಚಿನಲ್ಲಿ ನೆಡುವುದರ ಮೂಲಕ ಪರಿಸರ ಜಾಗೃತಿಯನ್ನ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪರಮಪೂಜ್ಯ ವೇದಾಂತಾಚಾರ್ಯ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮೀಜಿಯವರು, ಸಮಾಜದ ಜಾಗೃತಿಯ ಜೊತೆಗೆ ಆದರ್ಶ ಸಂಸ್ಕಾರ, ಸಂಸ್ಕೃತಿಯನ್ನು ಮತ್ತು ಧರ್ಮ ಸಂಸ್ಥಾಪನೆಗಾಗಿ ಗುರುಕುಲವನ್ನು ನಿರ್ಮಾಣ ಮಾಡಲಾಗುತ್ತಿದ್ದು, ಸ್ವಾಸ್ಥ್ಯ ಸಮಾಜ ನಿರ್ಮಾಣದ ಆಶಯ ಮತ್ತು ಸಂಕಲ್ಪ ಗುರುಕುಲ ನಿರ್ಮಾಣದ ಕಾರ್ಯದ್ದಾಗಿದೆ ಎಂದರು. ಸರ್ವರು ಈ ಕಾರ್ಯಕ್ಕೆ ಕೈಜೋಡಿಸಿದಾಗ ಸಂಕಲ್ಪಿತ ಕಾರ್ಯ ನಿಗದಿತ ಅವಧಿಯೊಳಗಡೆ ಈಡೇರಲು ಸಾಧ್ಯವಿದೆ ಎಂದರು. ಈ ಸಂದರ್ಭದಲ್ಲಿ ಧಾರವಾಡದ ಮರಾಠ ಸಮಾಜದ ಪ್ರಮುಖರಾದ ಮಯೂರ್ ಮೋರೆ, ಹಳಿಯಾಳದ ಮುಖಂಡರುಗಳಾದ ಶಂಕರ್ ಬೆಳಗಾಂವ್ಕರ್, ಪ್ರಕಾಶ್ ಪಾಕ್ರಿ, ಕೃಷ್ಣ ಪಾಟೀಲ್, ಶ್ರೀಪತಿ ಭಟ್, ಸಂಜಯ್, ಎನ್ಎಚ್ ಪಾಟೀಲ್ ಮತ್ತು ಮಕ್ಕಳು ಅಶೋಕ್ ಮಿರಾಶಿ, ಚೂಡಪ್ಪ ಬೊಬಾಟಿ, ದೇಮಣ್ಣ ವಾಡ್ಕರ್, ನಾರಾಯಣ್ ಟೋಸೂರ್, ಶಿವಾಜಿ ನರ್ಸಾನಿ, ಡಾಕ್ಟರ್ ವಿನಾಯಕ್ ಮಡಿವಾಳ್, ಪೂಜಾ ಧೂಳಿ, ರೀತು ಧೂಳಿ, ಯೋಗರಾಜ್ ಎಸ್ಕೆ, ಸಂಜು ಕೋಳೂರ್, karnataka ರಕ್ಷಣಾ ವೇದಿಕೆಯ ಸುರೇಶ್ ಕೋಕಿತ್ಕರ್ ಮತ್ತು ಬಸವರಾಜ್ ಬೆಂಡಿಗೇರಿಮಠ್ ಹಾಗೂ ಮೊದಲಾದವರು ಉಪಸ್ಥಿತರಿದ್ದರು.
ಅಂದರೆ ನನ್ನ ಸಂಕಲ್ಪಗಳಲ್ಲಿ ಅನೇಕ ಸಂಕಲ್ಪಗಳಲ್ಲಿ ಇದೊಂದು ನನ್ನ ಸಂಕಲ್ಪ, ಗುರುಕುಲದ ಒಂದು ಸಂಕಲ್ಪ. ಮತ್ತು ವಿಶೇಷವಾಗಿ ಇವತ್ತಿನ ದಿನ ಅಕ್ಷಯ ತೃತೀಯ ದಿನ, ಬಸವಾದಿ ಶರಣರು ಅವತಾರ ತಾಳಿದ ದಿನ, ಶಿವಾಜಿ ಮಹಾರಾಜರು ನಕ್ಷತ್ರ ಪ್ರಕಾರವಾಗಿ ತಿಥಿ ಪ್ರಕಾರವಾಗಿ ಅವತಾರದ ದಿನ. ಅದರ ಜೊತೆಗೆ ಗಂಗಾ ಮಾತೆ, ಗಂಗಾ ಪಾಪಂ ಗಂಗಾ ತವ ದರ್ಶನಾಥ ಮುಕ್ತಿ ಅಂತ ಹೇಳಿ ಕರೀತಾರೆ. ಗಂಗೆ ಮಾತ್ರ ದರ್ಶನದಿಂದಲೇ ಮುಕ್ತಿಯಂತೆ. ಹಾಗಾಗಿ ನಮ್ಮ ಪಾಲಿನ ಗಂಗೆ ಇವತ್ತು ಬಂದಿದ್ದಾಳೆ. ಈ ಗುರುಕುಲನ ಪಾಲಿಗೆ ಅಥವಾ ಈ ಈ ಭಾಗದ ಪಾಲಿಗೆ ಗಂಗೆ ಅನೇಕ ವರ್ಷಗಳ ಕಾಲ ಭಗೀರಥ ಋಷಿ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಗಂಗೆ ಶಿವನ ಜಟೆಯಿಂದ ಬಂದಿರುವಂಥ ಇವತ್ತಿನ ದಿನನೇ ಅಕ್ಷಯ ತೃತೀಯನೇ. ಅಷ್ಟೇ ಅಲ್ಲ, ವ್ಯಾಸ ಮಹರ್ಷಿಗಳು ರಾಮಾಯಣ ಮಹಾಭಾರತ ಅಂದ್ರೆ ಮಹಾಭಾರತ ಬ ಬರೆದಿರುವಂಥ ದಿನ. ಅಷ್ಟೇ ಅಲ್ಲ, ನಮ್ಮ ತುಳಸಿದಾಸರು ಇಡೀ ಜಗತ್ತಿಗೆ ಪ್ರಸಿದ್ಧವಾಗಿರುವಂಥ ಹನುಮಾನ್ ಚಾಲೀಸ ಕೂಡ ಬರೆದಿರುವಂಥ ದಿನ. ಹಾಗಾಗಿ ಅಪರೂಪದ ದಿನ ಇದು ಇವತ್ತಿನ ದಿನ. ಅಕ್ಷಯ ತೃತೀಯ, ಯಾವತ್ತೂ ಕೂಡ ಕ್ಷಯವಾಗದ ತಿಥಿ ಅಂದರೆ ಅಕ್ಷಯ ತೃತೀಯ. ಇಂಥ ಒಂದು ಪವಿತ್ರ ದಿನದಲ್ಲಿ ನಾವೆಲ್ಲ ಸೇರಿದ್ದೇವೆ. ಗಂಗಾ ಮಾತೆ ಪ್ರಸಿದ್ಧ ಆಗಿದ್ದು ನನಗನಸ್ ಮಟ್ಟಿಗೆ ಶಿವನ ಪ್ರಸಾದ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಈ ಗುರುಕುಲಕ್ಕೆ ಯಾವತ್ತೂ ಕೂಡ ನೀರಿಂದು ಸಮಸ್ಯೆನೇ ಆಗಲ್ಲ. ಅಷ್ಟೇ ಇವತ್ತು ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಈ ಅಡಿಗಲ್ಲ ಸಮಾರಂಭ, ಇವತ್ತು ಕಟ್ಟಡ ಸಮಾರಂಭ, ಗಂಗಾ ಪೂಜೆ ಸಮಾರಂಭ ಇದು ಸಣ್ಣ ಕಾರ್ಯಕ್ರಮ, ಪತ್ರಿಕೆ ಎಲ್ಲ ಏನಿಲ್ಲ. ಪ್ರಪ್ರಥಮವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರು, ಧಾರವಾಡದ ಮರಾಠ ಸಮಾಜದ ಅಧ್ಯಕ್ಷರು, ಆ ಒಂದು ಸಮಾಜದಲ್ಲಿ ಅವರು ಅಧ್ಯಕ್ಷರಾಗಿರುವಂಥ ಕ್ಷೇತ್ರದಲ್ಲಿ ಲಕ್ಷಾವಧಿ ಜನ ಈಗಲೂ ಕೂಡ ಮರಾಠ ಮಕ್ಕಳು ಅಷ್ಟೇ ಅಲ್ಲ, ಎಲ್ಲ ಸಮಾಜದ ಮಕ್ಕಳು ಓದ್ತಾ ಇದ್ದಾರೆ, ಫ್ರೀ ಎಜುಕೇಶನ್. ಆ ಒಂದು ಟ್ರಸ್ಟಿನ ಅಧ್ಯಕ್ಷರು ನಮ್ಮ ಮನೋಹರ ಮಯೂರ್ ಮೋರೆ ಅವರು, ಅವರು ಬಂದಿದ್ದಾರೆ. ಒಂದು ಒಳ್ಳೆ ಕಾರ್ಯಕ್ರಮ ಬಿಟ್ಟು ಬಂದಿದ್ದಾರೆ. ಮನೆ ಉದ್ಘಾಟನೆ, ಪಕ್ಕದ್ದೇ ಮನೆ ಉದ್ಘಾಟನೆ ಬಂದಿದ್ದಾರೆ, ಅಂದ್ರೆ ಉದ್ಘಾಟನೆ ಬಿಟ್ಟು ಬಂದಿದ್ದಾರೆ. ಅವ್ರಿಗೂ ಕೂಡ ಬಹಳಷ್ಟು ಕೃತಜ್ಞತೆಯಿಂದ ಸ್ವಾಗತವನ್ನು ಮಾಡ್ತೀನಿ. ಆಮೇಲೆ ಅದರ ಜೊತೆಗೆ ನಮ್ಮ ಶ್ರೀಪತಿಯವರು ಯಾವತ್ತೂ ಕೂಡ ನನ್ನ ಸಾಧನ ಕಾಲದಿಂದಲೂ ಕೂಡ ನಮ್ಮ ಜೊತೆ ಒಂದು ಬೆನ್ನ ಬಾಗಿಲು ಅಂತ ಹೇಳ್ತಾರಲ್ಲ, ಸಪೋರ್ಟ್ ಕೊಡ್ತಾ ಬಂದವರು ನಮ್ಮ ಶ್ರೀಪತಿ ಭಟ್ಜಿ ಅವರು. ಅವರು ಕೂಡ ಒಂದು ಕರೆಗೆ ಬಹಳಷ್ಟು ಅಪರೂಪವಾಗಿರುವಂಥ ಕ್ಷಣ, ಅಳ್ನಾವರದಲ್ಲಿ ಗೋವಾದಿಂದ ಬಂದು ವೇಟ್ ಮಾಡ್ತಾ ಇದ್ದಾರೆ ಹತ್ತು ಗಂಟೆಯಿಂದ, ಅದು ಬಿಟ್ಟು ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಗುರುಕುಲದ ಬಳಗದಿಂದ, ಅವರು ಕೂಡ ಗುರುಕುಲ ಬಳದ ಬಳಗದವರೇ, ಸದಸ್ಯರೇ. ಹಾಗಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದರ ಜೊತೆಗೆ ಇವತ್ತು ಪೆಂಡಾಲಿನ ವ್ಯವಸ್ಥೆ, ಒಂದೇ ಫೋನ್ ಮಾಡಿದೆ ಬೆಳಿಗ್ಗೆ ಏಳು ಗಂಟೆಗೆ ಈ ಥರ ಇದೆ ಅಂತೇಳಿ. ಆಯ್ತು ಸ್ವಾಮೀಜಿ ಅಂದೆ ನಾನು, ಸಿಂಪಲ್ ಮಾಡಪ್ಪ ಅಂದೆ. ಇಲ್ಲ, ಹಿಂದ್ಗಡೆನೂ ಪರದೆ ಕೂಡ ಕಟ್ಟಲೇಬೇಕು ಸ್ವಾಮೀಜಿ, ಅದು ಚೆನ್ನಾಗಿರ್ತಿತ್ತು ಅಂತೇಳಿ ನಮ್ಮ ದೇಮಾನಿಯವರು ಮಾಡಿದ್ದಾರೆ. ಯಾವತ್ತೂ ಕೂಡ ಗುರುಕುಲದ ಬಗ್ಗೆ ಅವ್ರ ಜೊತೆ ನನ್ನ ಜೊತೆನೇ ಇರ್ತಾರೆ. ಮೊನ್ನೆ ನಾವು ಪ್ರೋಗ್ರಾಮ್ ಮಾಡಿದ್ವಿ, ಸುಮಾರು ಹದಿನೈದು ಸಾವಿರ ಜನರಿಗೆ ಪೆಂಡಾಲನ್ನು ಮಾಡಿ ಕೊಟ್ಟಿದ್ರು ಅವ್ರ ಟೀಮ್ನೇ. ಅವ್ರಿಗೂ ಸ್ವಾಗತ. ಮತ್ತೊಬ್ಬ ಮತ್ತೊಬ್ಬ ನಮ್ಮ ಧೀನ ನಾಯಕ ನಮ್ಮ ಜೊತೆ ಇದ್ದವರು ಯಾರು, ಆ ರಾಜು ಧುಳಿ ಅಂತ ಹೇಳಿ, ಪಾಪ ಇಲ್ಲ ಈಗ, ಮಾತ್ರ ಅರ್ಧ ಅಂಗ ಮಾತ್ರ ಉಳಿದಿದೆ, ಅರ್ಧಾಂಗಿನಿ ಅಂತ ಹೇಳಿ ಕರಿತೀವಿ. ನಮ್ಮ ಜೊತೆ ನಮ್ಮ ತಾಯಿ ತರ ಇದ್ದಾರೆ, ಪ್ರಶ್ನೆನೇ ಇಲ್ಲ. ನಾನು ಯಾವ ಸ್ಟೇಜಲ್ಲಿ ಕೂಡ ಓಪನ್ ಆಗಿ ಹೇಳಬಲ್ಲೆ. ಆ ಪಾಪ ಹೋಗಿದ್ದಾರೆ, ಹುಲಿ ಹೋಗಿದ್ದಾರೆ, ಬಟ್ ತಾಯಿ ಬಿಟ್ಟು ಹೋಗಿದ್ದಾರೆ. ಅವರು ಕೂಡ ನಮ್ಮ ಜೊತೆ ಯಾವತ್ತೂ ಕೂಡ ಇರ್ತಾರೆ. ನಾನು ಭಗವದ್ಗೀತೆಯನ್ನ ಯಾವಾಗ ರೆಕಾರ್ಡಿಂಗ್ ಮಾಡ್ತಾ ಇದ್ದೆ, ಅರ್ಜೆಂಟ್ ದುಡ್ಡು ಬೇಕಾಗಿತ್ತು, ಅರ್ಜೆಂಟ್ ಸುಮಾರಷ್ಟು ಜನರಿಗೆ ನಾನು ಫೋನ್ ಮಾಡಿದೆ. ಅದರಲ್ಲಿ ಟೋಸರು ಕೂಡ ಇಲ್ಲಿದ್ದಾರೆ, ಆ ಕೆಲಸ ಮಾಡಿದ್ದಾರೆ. ಅರ್ಜೆಂಟ್ ಅವರು ಇಂಜಿನಿಯರ್ ಬೇಕು ಅಂದಾಗ ನಾನು ಒಂದು ಫೋನ್ ಮಾಡಿದರೆ ಹಿಂಗಿದೆ ಅಮ್ಮ ಏನು ಮಾಡೋದು ಅಂತೇಳಿ, ಎಷ್ಟು ಬೇಕು ಗುರುಜಿ ಅಂದರು. ಹಿಂಗಿದೆ ಅಂದಾಗ ತುರಂತ ಹತ್ತೇ ಸೆಕೆಂಡ್ದೊಳಗೆ ಅವರು ಮಗಳಿಗೆ ಹೇಳಿ ಫೋನ್ ಪೇ ಮಾಡಿದರು. ಅಂದರೆ ಗುರುಕುಲ ಹೆಂಗಂದ್ರೆ ಇದು ಒಂದೇ ಮಾತು ಹೇಳ್ತೇನೆ, ಸಮಾಜ ಅಂತೂ ಇದ್ದೇ ಇದೆ ಜೊತೆಗೆ, ಆದರೆ ಎಲ್ಲರೂ ಕೂಡ ನಮ್ಮವರೇ. ಇವನಾರವ ಇವತ್ತಿನ ನೋಡ್ರಿ, ಇವತ್ತು ಬಸವಾದಿ ಶರಣರು ಹೇಳಿರುವಂಥ ಮಾತು, ಇವನಾರವ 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 ಎಂದೆನಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವರ ಸಿದ್ಧಾಂತ ಇವತ್ತು ಹುಟ್ಟಿದ್ದು. ನಮ್ಮ ಯಾರು ಬಸವ ಹುಟ್ಟಿರುವಂಥ ಅವತಾರ ತಾಳಿರುವಂಥ ದಿನ ಇವತ್ತು ಅವ್ರು ಹೇಳಿದ್ದು. ಹಾಗಾಗಿ ನಮಗಾಗಿ ನನಗಾಗಿ ಎಲ್ಲರೂ ಕೂಡ ನಮ್ಮವರೇ, ಎಲ್ಲ ಸಮಾಜದವರು ನಮ್ಮವರೇ, ಎಲ್ಲ ಭಕ್ತರು ನಮ್ಮವರೇ, ಎಲ್ಲ ಮಾನವರೇ ನಮ್ಮವರೇ. ಒಬ್ಬ ಸಾಧು ಇರ್ ಸಾಧು ದೃಷ್ಟಿ ಇರುವುದರಿಂದ. ಮತ್ತು ನಮ್ಮ ಜೊತೆಗೆ ಬಹಳಷ್ಟು ಹಗಲಿ ರಾತ್ರಿ ಬೆಳಗಾವ್ಕರ ಇದ್ದಾರೆ ನಮ್ಮ ಸಮಾಜದ ಹಿರಿಯರು. ಒಂದು ಕ್ಷಣಕ್ಕೆ ಒಂದು ಹೇಳಿದ್ರೆ ಸಾಕು, ಇದು ಆಗ್ಬೇಕಂದ್ರೆ ಮುಗೀತು, ಅಲ್ಲಿ ನಿಂತು ಬಿಡ್ತಾರೆ. ಅವ್ರಿಗೂ ಕೂಡ ನಾನು ಸ್ವಾಗತ ಮಾಡಬೇಕಾಗಿಲ್ಲ, ಅವ್ರ ಉಪಸ್ಥಿತಿಯಲ್ಲಿ ಇದು ಕಾರ್ಯಕ್ರಮ ನಡೀತಾ ಇದೆ. ಆಮೇಲೆ ವಿಶೇಷವಾಗಿ ನಮ್ಮ ಸಮಾಜದ ಮತ್ತೊಬ್ಬರು ಹಿರಿಯರು ಕೃಷ್ಣ ಪಾಟೀಲ್ ಅವರು, ನಮ್ಮ ಈ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಬಹಳಷ್ಟು ಶಾಂತ ಜೀವಿ, ಸಮಾಧಾನ ಜೀವಿ. ಬೆಳಿಗ್ಗೆ ಒಂದು ಫೋನ್ ಮಾಡಿದೆ, ಹಿರಿಯರಿದ್ದೀರಿ ತಾವು ಈ ಒಂದು ಫಂಕ್ಷನ್ಗೆ ಬರ್ಬೇಕಂದಾಗ ಆಯ್ತು ಸ್ವಾಮೀಜಿ ನಾನು ಬರ್ತೇನೆ ಅಂತ ಹೇಳಿದ್ರು. ಅವ್ರಿಗೆ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಅದರ ಜೊತೆಗೆ ನಮ್ಮ ಡಾಕ್ಟರ್ ವಿನಾಯಕ್ ಡಾಕ್ಟರ್ ಅವರು, ಡೈಲಿ ನಾನು ವಾಕ್ ಮಾಡುವಾಗ ಮೊನ್ನೆ ನನಗೊಂದು ಜೇನಿಂದು ಹುಳ ಕಚ್ಚಿತ್ತು, ಅವ್ರಿಗೆ ಗೊತ್ತಾಯ್ತು, ಬಂದ್ಬಿಟ್ರು. ತಕ್ಷಣ ಬಂದು ಎಲ್ಲ ಇದಕ್ಕೆ ಏನೇನು ಬೇಕು ಅಂತ ಹೇಳಿ ಕೇಳಿ ಡೈಲಿಗೆ ವಾಕ್ ನನ್ನ ಜೊತೆ ಬರ್ತಾ ಇದ್ದಾರೆ. ಅಷ್ಟೊಂದು ಬಿಜಿ ಶೆಡ್ಯೂಲ್ ಕೂಡ, ಅಷ್ಟೊಂದು ಧಾರ್ಮಿಕ ಜೀವಿ, ಅವ್ರಿಗೂ ಕೂಡ ಸ್ವಾಗತ. ಎಲ್ಲರಿಗೂ ನಮ್ಮ ಟೋಸೂರ್ ಅವರು ಬೆಂಗಳೂರದಿಂದ ರೀ, ಯಾವುದೋ ಪರಿಸ್ಥಿತಿಯಲ್ಲಿ ಟೋಸೂರ್ ಅವರೇ ನೀವು ನಾಳೆ ಬರಲೇಬೇಕಂದರೆ, ಏನೋ ಯು ಎಸ್ ದಿಂದ ಮೀಟಿಂಗ್ ಇತ್ತು ಅವ್ರು ಆ್ಯಕ್ಚುಲಿ ಇವತ್ತು ಬೆಂಗಳೂರಿನಲ್ಲಿ ಮೀಟಿಂಗ್ ಇತ್ತು ಕಂಪನಿದು. ಇಲ್ಲಪ್ಪ ಮೀಟಿಂಗ್ ನಿಮ್ ಡೈಲಿ ನಡೀತಾ ಇರ್ತೈತಿ, ಮಾತ್ರ ಈ ಪೂಜೆ ನಿಮ್ಗೆ ನಾಳೆ ಸಿಗಲ್ಲ, ಬರಲೇಬೇಕನ್ನ ಅಂದಾಗ ಅವರು ಕೂಡ ಬಂದಿದ್ದಾರೆ. ಎಲ್ಲ ಮಹಾರಾಜರು, ನಮ್ಮ karnataka ರಕ್ಷಣಾ ವೇದಿಕೆ ಎಲ್ಲ ಬಳಗ ಬಂದಿದೆ, ಧಾರವಾಡದಿಂದ ಬಂದ ನಮ್ಮ ಸುನೀಲ್ ಅವರು ಬಂದಿದ್ದಾರೆ, ಎಲ್ಲರೂ ಕೂಡ ಬಂದು ಡಾಕ್ಟರ್ ತಂದೆಯವರು ಬಂದಿದ್ದಾರೆ, ಎಲ್ಲ ನಮ್ಮ ಸಮಾಜ ಸಮಾಜದ ಅಧ್ಯಕ್ಷರಿದ್ದಾರೆ, ತಾಲೂಕಾ ಅಧ್ಯಕ್ಷರಿದ್ದಾರೆ, ಎಲ್ಲರೂ ಕೂಡ ಬಂದಿರಿ. ಹೀಗೆ ನಮ್ಮ ಜೊತೆ ಒಂದು ಆವಾಜ್ ಕೊಟ್ಟಾಗ ನಡೀರಪ್ಪ ಅಂದಾಗ ನೀವು ಬಂದಿರಿ ಅಂದ್ರೆ ಖಂಡಿತವಾಗಿ ಇಂದ ನನಗೆ ಆಣೆಯ ಬಲ ಬಂದಂಗೆ ಬರ್ತದೆ. ಗುರುಕುಲ ಆದಷ್ಟು ಬೇಗ ಆರಂಭ ಮಾಡೋನು. ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ನಾಳೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಹತ್ತು ಲಕ್ಷವನ್ನು ಕೊಡ್ತಾ ಇದ್ದೇನೆ ಅಂತ ಹೇಳಿದ್ದಾರೆ. ಏನು ಧಾರವಾಡದ ನಮ್ಮ ಮೊಳೆ ಮೋರೆ ಸರ್ ಅವರು ನಾಳೆ ನಾನು ಮುಟ್ಟಿಸ್ತೇನೆ ಸ್ವಾಮೀಜಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇವು ಕಂಪೌಂಡ್ ಆದಷ್ಟು ಆಗಬೇಕು, ನಾಳೆ ಧಾರವಾಡದಿಂದ ನಾನು ಕಳಿಸ್ತೇನೆ ಆದಷ್ಟು ಬೇಗ. ಇದೆಲ್ಲ ಏನದು ಮ್ಯಾನೇಜ್ಮೆಂಟ್ ಮಾಡಿ ಹೋಗಲಿ, ಎಷ್ಟಿದೆ ಅಂತೇಳಿ ಮಾಪ್ ತಗೊಂಡು ಹೋಗಲಿ, ಯಾರು ಮಾಡ್ತಾರೋ ಅವ್ರಿಗೆ ನಾನು ಕಳಿಸ್ತೇನೆ ಅಂತ ಹೇಳಿದ್ದಾರೆ ಮ್ಯಾನೇಜ್ಮೆಂಟ್. ಅದರ ಜೊತೆಗೆ ನಮ್ಮ.